ಹಾಯ್, ಸರಿಸುಮಾರು 2019ನೇ ಇಸ್ವಿ ಮಾರ್ರ. ನನ್ನ ಅಂದಾಜು ನಾನು ಅವಾಗ PUC ಓದ್ತಿದ್ದೆ. ಅವತ್ತೊಂದಿನ ಹಿಂಗೆ ನಾನು ನಮ್ಮೂರ್ ಪ್ಯಾಟಿಗೆ ಹೋದಾಗ ಅಲ್ಲೊಬ್ರು, ಹಾಯ್ ನಾಳೆಯಿಂದ ಸಾರಿಗೆ ಬಸ್ ಬರಲ್ಲಂತೆ ಮಾರ್ರ, ಇವತ್ತೇ ಭಾರಿ ಬಸ್ ನಿಲ್ಸಾರೆ ಅಂತ ಭಾರಿ ಗುಮಾನಿ ಅಂತಿದ್ದಂಗೆ ಮತ್ತೊಬ್ರು, ಹೌದಂತೆ ಮಾರ್ರ, ಇವತ್ತು ಕೊಪ್ಪದಿಂದ ಬರ್ಬೇಕಾಗಿದ್ದ ಹಾದಿಗಲ್ ಬಸ್ ಬರ್ಲ, ಬಸವನಿಗೆ ಹೋಗೋ ಬಸ್ ಅಂತೂ ಬರ್ಲೇ ಇಲ್ಲ, ಮಕ್ಕಿ ಮನೆ ಬಸ್ ನಿಲ್ಸಾರಂತೆ, ಬೆಳಿಗ್ಗೆಯಿಂದ ಬರೀ ಹೊರ್ನಾಡ್ ಸಾರಿಗೆ ಒಂದೇ ಗಡಿಕಲಿ ಬಂದಿದ್ದು ಮತ್ತೆಲ್ಲ ನಿಲ್ಸಾರಂತೆ, ಇವತ್ತೊಂದೇ ದಿನ ಕೊಪ್ಪದಲ್ಲಿ ತೆಳ್ ತೆಳ್ಳುಗೆ ಒಂದೆರಡು ಬಸ್ ಓಡಾಡ್ತಾವಂತೆ, ನಾಳೆಯಿಂದ ಅವು ಇರಲ್ಲಂತೆ ಮಾರ್ರ ಅಂದ್ರು. ಇದೆಲ್ಲ ಕೇಳ್ತಿದ್ದಂಗೆ ನಮ್ಗೆ ಎಂತ ಕತೆನಪ್ಪ ಇದು, ಇಷ್ಟು ವರ್ಷ ನಾವು ಓಡಾಡಿದ ಬಸ್ಸು ಇನ್ ಮುಂದೆ ಓಡಾಡಲ್ಲ ಅಂತಲ್ಲ ಅಂತ ಹೇಳಿ ಒಂಥರ ದುಃಖನೇ ಬಂದ್ಬಿಡ್ತು ಮಾರ್ರ. ಈ ಸಹಕಾರ ಸಾರಿಗೆ ಬಸ್ಗಳು ನಮ್ಮ ಮಲ್ನಾಡಿನ ಪಾಲಿನ ಐರಾವತ ಅಂದ್ರೂ ತಪ್ಪಾಗಲ್ಲ ಮಾರ್ರ. ಮಲ್ನಾಡಿನ ಪ್ರತಿ ಹಳ್ಳಿ ಮೂಲೆ ಮೂಲೆನು ಸುತ್ತಿ ಬೆಟ್ಟ ಗುಡ್ಡಗಳನ್ನ ಹೊತ್ತಿಳ್ದು ಅದೆಷ್ಟೋ ಮಲ್ನಾಡಿಗರಿಗೆ ಈ ಸಾರಿಗೆ ಬಸ್ಗಳೇ ಕಾರು ಬೈಕು ಆಗಿದ್ವು. ಮಲ್ನಾಡಿನ ರಸ್ತೆ ಮೇಲೆ ಈ ಹಸಿರು ಬಿಳಿ ಬಸ್ ಓಡಾಡೋದು ನೋಡೋದೇ ಒಂಥರ ಚಂದ ಆಗಿತ್ತು ಮಾರ್ರ. ಅದಲ್ಲದೆ ಈ ಬಸ್ಗಳು ಮಲ್ನಾಡಿಗರಿಗೆ ಒಂಥರ ಗಡಿಯಾರನೇ ಆಗಿದ್ವು. ಮಧ್ಯಾಹ್ನದ ಹೊತ್ತಿಗೆ ಸಾರಿಗೆ ಬಸ್ಸಿನ ಶಬ್ದ ಆತು ಅಂದ್ರೆ ಸಾಕು, ಜನ ಎಲ್ಲ ಊಟಕ್ಕೆ ಹೊತ್ತಾತು ಅಂತ ಹೇಳಿ ಊಟಕ್ಕೆ ಕೂರ್ತಿದ್ರು. ಇನ್ನು ಸಾಯಂಕಾಲದ ಹೊತ್ತಂತೂ ಸಾರಿಗೆ ಬಸ್ ಬತ್ತಿದ್ದಂಗೆ ಎಷ್ಟೋ ಜನ ಕಾಪಿ ಚರ್ಗಿನ ಒಲೆ ಮೇಲೆ ಇಡ್ತಿದ್ರು. ಹಾಯ್, ಮಲ್ನಾಡ್ ಅಂದ್ರೆ ಸಹಕಾರ ಸಾರಿಗೆ, ಸಹಕಾರ ಸಾರಿಗೆ ಅಂದ್ರೆ ಮಲ್ನಾಡ್ ಆಗೋಗಿತ್ತು. ಅಷ್ಟು ಈ ಬಸ್ಗಳಿಗೆ ಅವಲಂಬಿಸ್ಕೊಂಡಿದ್ವಿ ಕಣ್ರಿ. ಎಷ್ಟೋ ಜನರನ್ನ ಹಳ್ಳಿಯಿಂದ ದಿಲ್ಲಿಗೆ ಸೇರಿಸಿದ ಈ ಬಸ್ಗಳು ಈಗ ಮಲ್ನಾಡಿಂದ ದೂರ ಸರ್ದೇವೆ ಅಂದ್ರೆ ಅದೊಂಥರ ನೋವಿನ ಸಂಗತಿನೇ ಸರಿ. ಹೋಯ್, ಹೇಳಕ್ ಹೋದ್ರೆ ಇನ್ನು ಭಾರಿ ಅದಾವೆ. ಸರಿ, ಹಂಗಾರೆ ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ, ನೀವು ನಂಗೊಂದು ಸಪೋರ್ಟ್ ಮಾಡಿ ಆಯ್ತಾ. ನಾನ್ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.